ಅಥಣಿ ತಾಲೂಕಿನ ಬಳಗಾಗ್ಲಿ ನೀವು ಮಾಡ್ತಕ್ಕಂತ ನಿಸ್ವಾರ್ಥ ಸೇವೆ ಇವರೆಲ್ಲರ ಪರವಾಗಿ ತಮ್ಮೆಲ್ಲರ ಪಾದಕ್ಕೆ ಬಿದ್ದು ಭಕ್ತಿಯಿಂದ ಧನ್ಯವಾದಗಳು ನಾನು ಸಲ್ಲಿಸ್ತೇನೆ. ಸರ್, ಒಂದ್ ನಿಮಿಷ. ಅಥಣಿಯಿಂದ ವಕೀಲರು ಬಂದಿದ್ದಾರೆ ನಮ್ಮ ಬಳಗ. ಅವ್ರು ಏನ್ ಮಾಡ್ತಾ ಇದಾರೆ ನಿರ್ಧಾರ ಅಂತಂದ್ರೆ, ನಮ್ಮ ಚಿಕ್ಕೋಡಿ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಪ್ಪನ ಅಂಗಡಿಯವ್ರಿಗೆ ನಾವು ಕೂಡ ಬೆಂಬಲ ಅದೀವಿ ಅಂತೇಳಿ ಒಂದು ಬೆಂಬಲ ಪತ್ರವನ್ನು ಕೊಡ್ಲಿಕ್ಕೆ ಬಂದಾರ. ಜೋರಾದ ಚಪ್ಪಾಳೆ ಹೊಡೀರಿ. ಇನ್ನೊಂದು ಖುಷಿ ಅಂತಂದ್ರ, ನಾಳೆ ಕೋರ್ಟ್ ಕಲಾಪವನ್ನು ಬಹಿಷ್ಕಾರ ಮಾಡಿ ಸಂಪೂರ್ಣ ಅಥಣಿ ಬಂದ್ ಮಾಡಿ ಬೆಂಬಲ ಕೊಡ್ಲಿಕ್ಕೆ ಬಂದಾರ. ಜೋರಾದ ಚಪ್ಪಾಳೆ ಹೊಡೀರಿ. ಒಂದ್ ನಿಮಿಷ ಬೇಕಂದ್ರೆ ನೀವು ಮಾತಾಡಕ್ಕೆ ಒಂದು ಸಂದೇಶ ಕೊಡ್ತೀನಿ. ತಾವೆಲ್ಲ ವಕೀಲರದಿರಿ, ಎಲ್ಲರೂ ಸ್ವಲ್ಪ ಲಕ್ಷ ಕೊಡ್ರಿ. ಯಾರ್ಯಾರು ಎಲ್ಲೆಲ್ಲಿ ನಿಂತೀರಿ, ಬಹಳ ವಿಶೇಷ ಸೂಚನೆ ಅದ. ಇವತ್ ಯಾರು ರಾಜಕಾರಣಿಗಳು ಬಂದು ಹೋಗ್ಯಾರ, ಹೋಗ್ಲಿ ಅವ್ರ ಮನಿಗೆ. ನಾಳೆ ನಮ್ಮ ಹೋರಾಟ ಲಕ್ಷ ಮಂದಿ ಇರ್ತದ. ನಾ ಏ ತಮ್ಮ ಮಾತಾಡುವ ಒಂದ್ ನಿಮಿಷ ಕೇಳಿಸ್ಕೊ. ಇದ ನೀ ಮುಖ್ಯವಾಗಿ ಕೇಳಿಸ್ಕೋಬೇಕು, ಯುವಕರೆಲ್ಲ ಕೇಳಿಸ್ಕೊಡ್ರಿ. ನಾಳೆ ನಮ್ಮ ಹೋರಾಟದ ವೇದಿಕೆಗೆ ಯಾವ್ದ ರಾಜಕಾರಣಿ ಬರುವ ಮುಂದ ಮೊದಲ ಗುರ್ಲಾಪುರ ಕ್ರಾಸ್ ಆ ಕಡೆ ಏನ್ ಮಲಿಂಪುರ ಐತಲ್ಲ, ಆ ಕಡೆ ಕಬ್ಬೂರೊಳಗ ಹತ್ತು ನಿಮಿಷ ವಿಚಾರ ಮಾಡಿ ಚರ್ಚೆ ಮಾಡ್ಕೊಂಡು ಬರ್ರಿ. ಒಂದ್ ಸಾರಿ ನಮ್ಮ ವೇದಿಕೆಗೆ ಬಂದ್ರಿ ಅಂತಂದ್ರ ನಮಗ ಕಬ್ಬಿಗೆ ಬೆಲೆ ಘೋಷಣೆ ಆಗುತ್ತಕ್ಕ ನೀವು ಹೋಗಂಗಿಲ್ಲ ಅಂದ್ರ ಅಷ್ಟ ಬರ್ಬೇಕು. ಇಲ್ಲಂದ್ರ ನಿಮ್ ಯಾವ ರಾಜಕಾರಣಿಗಳು ನಮಗ ಅವಶ್ಯಕತೆ ಇಲ್ಲ. ಬರೋಬರ ಐತಿಲ್ರಿಪ್ಪ? ನಾವು ಕುಂಡ್ರಾಕ ಗಟ್ಟಿ ಅದೀವಿ, ಬಿಲ್ ತಗೊಳಕ ಗಟ್ಟಿ ಅದೀವಿ, ನ್ಯಾಯ ಪಡ್ಕೊಳಕ್ ಗಟ್ಟಿ ಅದೀವಿ. ಯಾರಪ್ಪಂದು ನಮಗ ಅವಶ್ಯಕತೆ ಇಲ್ಲ. ನಿಮ್ಮ ರಾಜಕಾರಣ ಈ ವೇದಿಕೆ ಮ್ಯಾಗ ಅವಶ್ಯಕತೆ ಇಲ್ಲ. ನಾವು ಪಕ್ಷಾತೀತ ರೈತರ ನೇತೃತ್ವದೊಳಗಿನ ಹೋರಾಟ ಐತಿ. ಯಾವುದೋ ರಾಜಕಾರಣ, ಜಾತಿ, ಧರ್ಮ, ಯಾವುದೇ ಮತಕ್ಷೇತ್ರ ಯಾವುದೋ ನಮಗ ಸಂಬಂಧ ಇಲ್ಲ. ಇಲಾಖೆಯವ್ರ ಲಕ್ಷ್ಯಕ್ಕೆ ತಗೋರಿ, ಯಾವುದಕ್ಕೂ ಸಂಬಂಧ ಇಲ್ಲ. ಇದು ರಾಜಕಾರಣ ವೇದಿಕೆ ಅಲ್ಲ. ಯಾವುದೇ ವಿರೋಧ ಪಕ್ಷ ನಾಯಕ ಇರ್ಲಿ, ಹಾಲಿ ಶಾಸಕ ಇರ್ಲಿ, ಮಾಜಿ ಶಾಸಕ ಇರ್ಲಿ, ತಾಲೂಕ್ ಪಂಚಾಯತ್ ಸದಸ್ಯ ಇರ್ಲಿ, ಗ್ರಾಮ ಪಂಚಾಯತ್ ಸದಸ್ಯ ಇರ್ಲಿ, ಬರುವಾಗ ಹತ್ತು ಕಿಲೋಮೀಟರ್ ಹಿಂದ ವಿಚಾರ ಮಾಡ್ಕೊಂಡು ಬಾ. ಒಮ್ಮೆ ಬಂದೆ ಅಂದ್ರ ಹೊರಗೆ ಹೋಗಂಗಿಲ್ಲ. ಏನಾರ ಹೆಚ್ಚು ಕಡಿಮೆ ಆದ್ರ ನಾ ಜವಾಬ್ದಾರಿ ಅಲ್ಲ. ಮೊದಲ ಬರಬೇಡ. ನೀ ಬಂದ್ರ ನಮಗ ನ್ಯಾಯ ಸಿಗಂಗಿಲ್ಲ. ಯಾರೂ ಬರಬೇಡ್ರಿ. ಬರಕ್ ಮುಕ್ತ ಅವಕಾಶ ಐತ್. ಆದ್ರ ಬಂದ್ರಿ ಅಂತಂದ್ರ ನಾಟಕ ಮಾಡಿ ಹೋಗುವಂಗಿಲ್ಲ. ಐದು ದಿನ ಆತು ಕುಂತೀವಿ, ಐದು ದಿನ ಆತು ಕುಂತೀವಿ. ನೀವ್ ಯಾರ ಪಕ್ಷದವ್ರು ಬರ್ರಿ, ಯಾರ ಮುಖಂಡರು ಬರ್ರಿ, ಮುಕ್ತವಾಗಿ ಸ್ವಾಗತ ಐತಿ. ಇವತ್ ಹನ್ನೆರಡು ಗಂಟೆ ಮಟ್ಟ ಬಂದು ಹೋಗೋರಿದ್ರೆ ಹೋಗ್ರಿ, ಅವಕಾಶ ಐತಿ. ನಾಳೆ ಮಾತ್ರ ಹಂಗಿಲ್ಲ. ನಾಳೆ ನಾವು ಹೋರಾಟ ಕುಂತೀವಂದ್ರ ನೀವ್ ಯಾವ ಬೇಕಾದ ಪಕ್ಷದವ್ರು ಬರ್ರಿ, ಯಾವ್ದ ರಾಜಕಾರಣಿ ಬರ್ರಿ, ಈ ವೇದಿಕೆ ಮುಂದೆ ಒಮ್ಮೆ ಬಂದ್ರಿ ಅಂದ್ರ ನಾವು ಬಿಟ್ಟು ಕಳ್ಸಂಗಿಲ್ಲ. ಇಲ್ಲಿ ಮುಖಂಡರು ಮೊದ್ಲ ಹೇಳ್ರಿ ಅವ್ರಿಗೆ, ಇಲ್ಲಾಂದ್ರ ನಮಗ ಬರೋದು ಬೇಡ.
ಬೆಳೆಗಾರ ನೇತೃತ್ವದೊಳಗ ರಾಜ್ಯ ಮಟ್ಟದೊಳಗ ದೊಡ್ಡ ಹೋರಾಟ ನಡೆದೈತಿ. ನಮಗೆ ಯಾರು ನೇತೃತ್ವ ಬೆಂಬಲ ಬೇಡ, ನಾವ್ ಅದೇ ಕಾರ್ಯಕರ್ತರು. ನೀವು ಅನ್ನ ಹಾಕಕತ್ತೀರಿ, ನಾವು ಊಟ ಮಾಡಕತ್ತೀವಿ, ಹೋರಾಟ ಮಾಡಕತ್ತೀವಿ. ಬೀದರ್ದಿಂದ ಚಾಮರಾಜನಗರದ ಮಠ ರೈತರು ಬರಾಕತ್ಯಾರ, ಹಳ್ಳಿ ಹಳ್ಳಿ ಪಟ್ಟಿ ಮಾಡಿ ತಂದು ಕೊಡಕತ್ಯಾರ. ರೈತರು ಉಪವಾಸ ಬೀಳ್ಬಾರ್ದು. ಒಮ್ಮೆ ಫ್ಯಾಕ್ಟ್ರಿ ಅವ್ರು ತೋಡ್ಬೇಕು ಇಲ್ಲ ರೈತರು ತೋಡ್ಬೇಕಂತ ತಾಕತ್ಲೆ ನಡೆದೈತಿ. ಇದ್ರಾಗ ಒಂದು ಸಾರಿ ಏನೈತಿ ನಿರ್ಧಾರ ನೋಡೇ ಬಿಡು. ನೀವು ಗಟ್ಟಿದಿರಿಲ್ಲ, ಹಾ ನೀವು ಹಂಗಂದ್ ಮತ್ ಮಲ್ಲಪ್ಪ ನನ್ನ ಇಲ್ಲಿ ಟ್ರ್ಯಾಕ್ಟರ್ ಮ್ಯಾಗ ರಾತ್ರಿ ಮನೀಶ್ ಹಾ ರಾತ್ರಿ ಪುಣ್ಯಾತ್ಮ ಬಿ ಪಿ ಶುಗರ್ ಚೀರ್ಯಾಡಿ ಮೊನ್ನೆ ಹನ್ನೆರಡುವರೆಗೆ ಊಟಕ್ಕೆ ನಮ್ಮ ಮ್ಯಾಗ ಸಿಟಿ ಬರಕೈತಿ ಹುಲಿ. ಅದು ಸಿಟಿ ಬಂದ್ರೆ ನಡೀತದ. ಗುರು ಅಂದ್ರ ತಾಯಿಕ್ಕಿಂತ ಸಾವಿರ ಪಟ್ಟು ಅಂತ ಕರ್ಣ ಇರ್ತ ನಡೀತದ. ಅದಕ್ಕ ದಯವಿಟ್ಟು ನಿಮಗ ಪಾದಕ್ಕೆ ಬಿದ್ದು ಬೇಡ್ಕೊಳ್ತೀನಿ, ನೀವ್ ಅದಿರಿ ಅಂತ ನಾನು, ನಾ ಅದಿನಂತ ನೀವಲ್ಲ. ನೀವೆಲ್ಲ ಇದ್ರಂದ್ರ ನಾವೆಲ್ಲ ಮುಖಂಡರದೇವಿ. ನೋಡಿ ವಕೀಲರು ಬಂದಾರ ಅಥಣಿಯಿಂದ ಸಂಪೂರ್ಣವಾಗಿ ರೈತ ಸಂಘಕ್ಕೆ ಬೆಂಬಲ ಕೊಟ್ಟು ನಾಳೆ ಸಂಪೂರ್ಣ ಅಥಣಿ ಬಂದ್ ಮಾಡ್ಲಿಕ್ಕೆ ಬಂದಾರ. ಹಿಂಗ ರಾಜ್ಯದೊಳಗ ಬಂದ್ ಆಕೈತಿ. ಗುರ್ಲಾಪುರ್ ಚಾವಿ ಹಿಂದ್ ತಕ್ಕೊಳ್ಳೋದು ಬೇಡ, ಒಂದು ನಿರ್ಧಾರ ಆಕೈತಿ ನಾಳೆ. ಹ್ಮ್ ಹ್ಮ್ ಏ ತಮ್ಮ, ಹಾರುಗೆರೆಯಾಗ ಯಾವ್ದೋ ಒಂದು ಫ್ಯಾಕ್ಟ್ರಿ ಚಾಲೂ ಆಗೈತಂತ ಪಿ ಎಸ್ ಐ ಬಂದ್ ಮಾಡ್ತು, ಸಿ ಪಿ ಐ ಬಂದ್ ಮಾಡ್ತು, ಡಿವೈಎಸ್ ಪಿ ಬಂದ್ ಮಾಡ್ತು. ಏನ್ ನಾ ಹತ್ತು ಸಾವಿರ ಮಂದಿನ ಕಳಿಸಿ ನಾ ಬಂದ್ ಮಾಡಿಸ್ಲು? ನೋಡು, ಬಂದ್ ಮಾಡ. ಹತ್ತನ್ಯಾಗ ಡಿ ಎಸ್ ಪಿ ಸಾಹೇಬ್ರು ಮಾತು ಕೊಟ್ಟಾರ, ಗುರುಗಳ ನೀವು ಹತ್ತನೇ ಕಡೆ ನಿಮ್ ಗಾಡಿ ಬರ್ಬೇಡ್ರಿ ಅಂದಾರ ಅವ್ರು. ಒಟ್ಟ ಬಾಡ್ರಿ ಅಂತ ಯಾಕೆ ಬೇಡ ಅಂದಾರ ಅಂತಂದ್ರ, ಐದು ಫ್ಯಾಕ್ಟ್ರಿ ಗುರ್ಲಾಪುರದಾಗ ಏನ್ ನಿರ್ಧಾರ ಆಗಿ ಚುನಪ್ಪ ಪೂಜಾರಿ ನಿರ್ಧಾರ ತಗೋತಾರಲ್ಲ, ಅದ್ರ ಮರುದಿವ್ಸ ಚಾಲೂ ಮಾಡಿಸ್ತಂದ್ರೆ ನೀವು ಒಟ್ಟ ಬರ್ಬೇಡ್ರಿ ಅಂತಾರ. ಗರ್ಜನೆ ಗುರ್ಲಾಪುರ ಶಕ್ತಿ ಹಂಗದ. ರಾಜಕಾರಣಿಗಳ ಬಗ್ಗೆ ಯಾಕೆ ಮಾತಾಡ್ನಿ ಅಂತಂದ್ರ, ನನಗೊಂದು ಇಂಟಿಮೇಶನ್ ಬಂದದ, ಯಾರೋ ಬಂದು ಯಾವಾಗೋ ಟೀಕಾ ಮಾಡುವಂಗಿಲ್ಲ. ಫ್ಯಾಕ್ಟ್ರಿ ಮಾಲಕನ ಬೈ, ಫ್ಯಾಕ್ಟ್ರಿ ಅವ್ರನ್ನ ಬೈ, ಸಾರ್ವಜನಿಕವಾಗಿ ಬೈ ಅನ್ಯಾಯ ಮಾಡಿದವ್ ನಿನ್ನ ವೈಯಕ್ತಿಕ ರಾಜಕೀಯ ಶಕ್ತಿ ತಗೊಂಡು ಬಂದು ಇಲ್ಲಿ ಮಾತಾಡಂಗಿಲ್ಲ. ಯಾವುದೋ ಜಾತಿ ಯಾವ್ದೋ ಇದು ಪಕ್ಷ ಮಾತಾಡಂಗಿಲ್ಲ. ಕಬ್ಬಿಗೆ ನ್ಯಾಯ ಕೊಡಿಸೋ ಸಲುವಾಗಿ ಮಾತಾಡು, ಮಾತಾಡ, ಮೂರ್ ತಾಸು ಮಾತಾಡ, ಆದ್ರೆ ಎದ್ದು ಹೋಗಂಗಿಲ್ಲ, ಇಲ್ಲೇ ಕೊಂಡಿರ್ಬೇಕು. ಹಂಗಿತ್ತು ಕರ್ಕೊಂಬರಿ. ಬೆಳಗಾಂ ಜಿಲ್ಲಾ ರಾಜಕೀಯ ಮುಖಂಡರಿಗೆ ವಿನಂತಿ ಮಾಡ್ಕೊಳ್ತೀನಿ ವೇದಿಕೆ ಪರವಾಗಿ, ನಾಳಿಂದ ರಾಜಕೀಯ ಮುಖಂಡರು ಬರುವಾಗ ತಿಳಿ ಹೇಳ್ರಿ, ಬಹಳ ಕುಂಡ್ರಲಿಲ್ಲ ಅಂದ್ರು ಮುಂಜಾನೆ ಬಂದ್ರಂದ್ರ ರಾತ್ರಿ ನಮ್ಮ ಹೋರಾಟ ಮುಗಿತಕ್ಕಾರ ಇಲ್ಲೇ ಕೂತ್ ಬೆಂಬಲ ಕೊಟ್ಟ ಊಟ ಮಾಡ್ರ ಮಾಡ್ಲಿ, ನಮ್ದೇನ್ ದಾಸೋ ಐತ ಅದೇನ ಅಡ್ಡಿಲ್ಲ ಮಾಡ್ಲಿ. ತಹಸೀಲ್ದಾರ್ ಸಾಹೇಬರು ಕುನ್ಸಿನ ಮಾನ್ಯ ನಾನು ನೋಡುದ್ರಾಗ ಎರಡೂವರೆಗೆ ಯಾವ ಕಡೆ ಅಷ್ಟು ಹೋಗೇ ಬಿಟ್ಟಾರ.
ಕೊಂಡ್ರಿ ಸಾಹೇಬ್ರ, ಇನ್ಕಮಿಂಗ್ ಅಟ ಉಟ್ಕೊಂಗಿಲ್ಲ ಅಂದಿದ್ದೆ. ನಾ ಹೊಳ್ಳಿ ನೋಡ್ತೀನಿ ಸಾಹೇಬ್ರು ನಮ್ ಗದ್ದಲ್ದಾಗ ಸಾಹೇಬರು ಹೋಗೇ ಬಿಟ್ಟಾರ ಮೂಡಲಿಗೆ. ಹೋಗ್ಲಿ, ನಮ್ಮವ್ರ ಅಧಿಕಾರಿಗಳು, ಅದ್ರ ಬಗ್ಗೆ ಏನಿಲ್ಲ. ಅವರು ಸರ್ಕಾರಿ ಸೇವೆ ಮಾಡ್ತಕ್ಕಂಥವ್ರು, ಗೌರವ ಕೊಡೋನು. ಯಾರದ ಮನಸ್ಸು ಬೇಕಾಗೈತಲ್ಲ ಅಲ್ಲಿ ಮನಸ್ಸುನು. ವಕೀಲರಿಗೆ ಜೋರಾಗಿ ತಮ್ಮೆಲ್ಲರ ಪರವಾಗಿ ಇನ್ನೊಮ್ಮೆ ಚಪ್ಪಾಳೆ ಹೊಡೀರಿ. ವಕೀಲರು ಯಾರು ಮಾತಾಡ್ತೀರಿ? ಹಾ, ನಮ್ಮ ವಕೀಲರು ಹತ್ತನೇ ವಕೀಲರು ಮಾತನಾಡ್ತಾರ. ತಾವೆಲ್ಲ ಒಂದ್ ಐದು ನಿಮಿಷ ಶಾಂತತೆಯನ್ನು ಕಾಕೋಬೇಕು. ಎಸ್ ಎಸ್ ಪಾಟೀಲ್ ವಕೀಲರು.
ಹಾ, ಮುಗಿತಾ ನೋಡ್ರಿ.
ಏ ತಮ್ಮ, ಸ್ವಾಮಿಗಳನ್ನ ಬಿಟ್ಟು ಮುಂದೆ ನಿಂದಿರ್ತೀರಲ್ವ ಯಪ್ಪ, ಎಂತದೇನೇನ ಮಹಾತ್ಮರನ್ನ.